ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಎಷ್ಟು ದೇವಾಲಯಗಳಿವೆ, ಅವುಗಳ ಮಹತ್ವ ಏನು ಅಂತ ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ದೆ. ಅದರಲ್ಲಿ ಇದು ಎರಡನೇ ವಿಡಿಯೋ. ನಾವಿವತ್ತು ಕಕ್ಕೇರಿ ಗ್ರಾಮಕ್ಕೆ ಬಂದಿದ್ವಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇದೇ ನೋಡ್ರಿ ಕಕ್ಕೇರಿಯಲ್ಲಿರೋ ಪ್ರಸಿದ್ಧವಾದ ದೇವಸ್ಥಾನ ಸೋಮನಾಥ ದೇವಸ್ಥಾನ. ಕಕ್ಕೇರಿ ಅಂದ್ರೇ ಸೋಮನಾಥ ದೇವಸ್ಥಾನ, ಸೋಮನಾಥ ದೇವಸ್ಥಾನ ಅಂದ್ರೇ ಕಕ್ಕೇರಿ ಅನ್ನೋ ಈಗಿನ ಜನ ಹೇಳ್ತಾರೆ. ಅಂದರೆ ಈ ಭಾಗದಲ್ಲಿ ಸೋಮನಾಥೇಶ್ವರ, ಸೋಮನಾಥ ದೇವರು ತುಂಬ ಪ್ರಸಿದ್ಧವಾದಂಥ ದೇವರು. ಇದನ್ನು ಸೌರಾಷ್ಟ್ರ ಸೋಮನಾಥ ಅಂತ ಸಹ ಕರೀತಾರೆ. ಕಕ್ಕೇರಿ ಗ್ರಾಮದಲ್ಲಿ ಸೋಮೇಶ್ವರ ದೇವರು ಹೆಂಗೆ ನೆಲೆಸಿದ್ರು ಎಂಬುದರ ಬಗ್ಗೆ ಒಂದು ಕತೆ ಇದೆ. ಇಲ್ಲಿ ಪವಾಡಗಳೇ ನಡೆದೋಗಿವೆ. ಅಂಥ ಪವಾಡ ಏನು, ಇಲ್ಲಿನ ಜನ ಅಲ್ಲದೆ ಗುರುಗುಂಟೆ ಸಂಸ್ಥಾನ ಸಹ ಇಲ್ಲಿನ ಕಕ್ಕೇರಿ ಸೋಮೇಶ್ವರನಿಗೆ ನಡೆದುಕೊಳ್ಳುತ್ತಾ ಅವ್ರು ಯಾಕೆ ಈ ದೇವಸ್ಥಾನಕ್ಕೆ ಅತಿ ಭಕ್ತಿಯಿಂದ ನಡೆದುಕೊಳ್ತಾರೆ ಅನ್ನೋದಕ್ಕೆ ಒಂದು ಕತೆ ಇದೆ. ಆ ಕತೆನ ನಾವು ಇವಾಗ ಕೇಳೋಣ ಬನ್ನಿ.
ಭಾಳ ಅದಾವ.
ಅಲ್ಲ, ಸ್ವಲ್ಪ ಹೇಳ್ರಿ ನಮಗೆ.
ಇದು ನಮ್ಮ ಮುತ್ತೇನರು ಏಳು ತಲೆದು ಅಂತಂದ್ರೆ ಈಗ ನಮ್ಮ ಅಪ್ಪರು ಸ್ವಲ್ಪ ಸ್ವಲ್ಪ ನಮಗೆ ಹೇಳೋದು, ನಾವು ಇನ್ನೊಬ್ರಿಗೆ ಹೇಳೋದು, ಈಗ ಸ್ವಲ್ಪ ಸ್ವಲ್ಪ ಅದ್ರಾಗ ಇತಿಹಾಸ ಹೇಳೋದು ಅಂದ್ರೆ.
ಹಾಂ.
ಇವ್ರು ನಮ್ಮ ಮುತ್ತಿನವರು, ನಮ್ಮ ಇಲ್ಲಿ ಇಲ್ಲಿ ಲೋಕಲ್ದವ್ರು, ಇಲ್ಲಿ ಇಲ್ಲಾರು ಯಾರೂ ಇಲ್ಲ ಇದು. ನಮ್ಮ ಮುತ್ತಿನವ್ರು ಅವಾಗ ಇಲ್ಲಿ ಯಾರ ಸುಗ್ಗಿಗೆ ಹೋಗಿದ್ರಂತ ಕಡೆ. ಬರಗಾಲ ಬಿದ್ದಾಗ. ಸುಗ್ಗಿಗೆ ಹೋದಾಗ ಈ ಕಡೆದ್ದು ಸುಗ್ಗಿ ಮಾಡ್ಕ್ಯಂತ ಬರ್ದಾಗ ಹಾಲು ಸ್ವಾರಿ ಹಾಲು ಮಜ್ಜಿಗೆ ಮಾಡ್ಕ್ಯಂತ ಬರ್ತಾರೆ ಸರ. ಮಜ್ಜಿಗೆಗೆ ಇಟ್ಟು ಮಿಣೆಗಲಾಗಿ ಬೋತ್ ಮತ್ತೆ ದಿನ.
ಮಿಣೆಗಲ್ಲ.
ಬೆಣ್ಣೆಗ ಮಿಣೆಗಲಾಗಿ ಬೀಳತ್ತ. ಅದನ್ನು ತೆಗೆಯೋದು ಒಗೆಯೋದು ಒಕ್ಕಂತ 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 ಅಲ್ಲಿದ್ದು ಇಲ್ಲಿಗೆ ಬಂದು ಇಲ್ಲಿಗೆ ಒಂದು ನಾಲ್ಕು ಕಲ್ಲು ಥರ ಇಟ್ಟು ಅದನ್ನು ಮೂರ್ತಿ ಅದೇ ಅದನ್ನು ಮಿಣೆಗಲ್ಲು ಅದ್ರಾಗ ಇಟ್ಟು ದೀಪ ಹಚ್ಕೊಂತ ಕುಂತ್ರಂತ. ಇಲ್ಲಿಗೆ ಈ ಕಡೆ ಬಗಲೊಂದು ಜೋಪಡಿ ಹಾಕ್ಯಂತ ಹಂಗೆ ಮಾಡ್ಕ್ಯಂತ ಪೂಜೆ ಮಾಡ್ಕ್ಯಂತ ಹೊಂಟಾರ ಅವರು. ದರ್ಬಾರ್ದಾರ ಗುರುಗುಂಟಿ ಸಂಸ್ಥಾನ ಇದು.
ಗುರುಗುಂಟೆ ಸಂಸ್ಥಾನ.
ಹಾಂ, ಅಮರಪ್ಪ ನಾಯ್ಕ ಅಂತ.
ಹಾಂ ಹಾಂ ಹೌದು.
ಅವ್ರ ಸಂಸ್ಥಾನದಾಗ ಬ್ಯಾಟಿ ದಂಡು ದರ್ಬಾರ್ ಬ್ಯಾಟಿ ತಗೊಂಬಂದ್ರ ಮಂದಿನ ಕರ್ಕೊಂಬರಾರ ಅವಾಗ. ಆ ಬೂಟ್ಗಾಲು ಹಾಕ್ಯಂದು ಯಾರ್ಯಾರು ಮ್ಯಾಲೆ ಏರ್ಯಾರ ಅವ್ರಿಗೆ ಕಣ್ಣು ಹೋಗಿದ್ವು ಅಂತ.
ಅಂದರೆ ಈ ಒಳಗೆ ಬೂಟ್ಗಾಲ್ ಹಾಕೊಂಡು ಹೋಗ್ಬಿಟ್ಟಾರ ಅವ್ರು ಒಳಗೆ.
ಹೋಗಿಬಿಟ್ರು ಅವ್ರು. ಹಜಾರ್ ಮಂದಿ ಅಂದ್ರೆ ಇಲ್ಲಿ ಇದಾವ ಅನ್ನೋದು ಏನು ಗೊತ್ತು ಅವಾಗ. ಈಗ ಗುಡಿ ಗುಂಡಾರ ಅಂತ ಈಗ ಆಗ್ಯಾವ.
ಹೌದು ಹೌದು.
ಹೊಲಕ್ಕೆ ಹೋಗಿ ನೀನು. ಬ್ಯಾಟಿ ದರ್ಬಾರ ಮಾಡ್ಕೊಂಬಂದ ಕಣ್ಣು ಹೋಗ್ಯಾವಂತ. ಇಲ್ಲಿ ಯಾರು ಇದಾರೆ ಅಂದ್ರೆ ಆಜು ಬಾಜು ಮತ್ತು ಕಡ್ಯಾಕ ಇದ್ದಾರಲ್ರಿ, ಅದು ಎಷ್ಟು ಮಂದಿ ಏರ್ಯಾರ ಅವಷ್ಟು ಮಂದಿ ಕಣ್ಣು ಹೋಗ್ಯಾವ. ಕಡೆಗೆ ಇದ್ದರಿಗೆ ಏನು ಎಲ್ಲರಿಗೆ ಇದೆ ಇದಾವ. ಖಾಲಿ ಒಂದು ಮುದುಕ ಜೋಪಡಿ ಆಪ್ ಅಂತ ಬೆಳಿತದಲ್ಲ ಸರ್, ಆಪಿನ ಜೋಪಡಿ ಹಾಕ್ಯಂದು ಒಂದು ಮುದುಕ ಇದಾನ ಅಂದಾಗ ಕರೀರಿ ಅಂದಾಗ ಕರೆದಾರ. ಇಲ್ಲಿ ಏನದ ಹೆಂಗದ ಅಂತ ಇದೇ ಇತಿಹಾಸ ಕೇಳ್ಯಾರ. ಹಿಂಗೆ ಹಿಂಗೆ ರೀ, ಹಿಂಗೆ ಹಿಂಗೆ ಮಾಡ್ಕ್ಯಂತ ಬಂದ್ವಿ, ಹಿಂಗೆ ಅಂತ ಬಂದು ಇಲ್ಲಿ ಇದು ಮಾಡಿ ಪೂಜೆ ಮಾಡ್ಕ್ಯಂತ ಕುಂತೀವಿ ಅಂದ್ರೆ ನಮ್ಗೆ ಇದ್ದ ಕಣ್ಣು ಇದ್ದಂಗೆ ಕೊಡು, ಇದಟ್ಟು ನೆರಳು ಮಾಡ್ತೀವಿ ಅಂದ್ರಂತ ಅವ್ರು ದರ್ಬಾರ್ದವ್ರು.
ಅಂದ್ರೆ ಈ ಗುಡಿನ ಅವರು ಗುರುಗುಂಟೆ ಸಂಸ್ಥಾನದವ್ರು ಕಟ್ಟಾರ.
ಸಂಸ್ಥಾನ ರೀ. ಹ್ಞೂ ರೀ. ಅವಾಗ ಅವ್ರು ಬಂದು ಪೂಜೆ ಗೀಜೆ ಮಾಡಿ ಅವರಿಗೆ ತೀರ್ಥ ನೀರು ಹೊಡೆದಂತ ಕಣ್ಣು ಬಂದವ. ಅವರು ಸಂಸ್ಥಾನ ಗುರುಗುಂಟೆ ಸಂಸ್ಥಾನದವ್ರು ಕಟ್ಟಿ ಇದ್ರಾಗ ನಾಲ್ಕು ಮಂದಿ ಬಾಣದಾರಂತ ಸರ್ ಈಗ.
ನಾಲ್ಕು ಜನ.
ಹಾಂ, ಆಯ್ತಾರದವರು, ಬಿಂಗ್ಯಾರು, ಗುಡಿ ಪೂಜಾರರು, ಗುಡಿಯಾರಂತವ್ರು ಪೂಜೆ ಮಾಡಾರ ಮೂರು ಹೊತ್ತ. ಆಯ್ತಾರದವ್ರು ಕಸ ಬಳಿಯೋದಕ್ಕೆ, ಬಿಂಗ್ಯಾರು ನೀರು ತರಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಚಾಕ್ರಿ ಮಾಡಿ ಎಲ್ಲರಿಗೆ 24 ಎಕರೆ 12 ಎಕರೆ ಡೊಳ್ಳ್ಯಾರ ದರಿಗಳ ಮಂದಿ ಬರ್ಸ್ತಾರೆ ಸರ್. ಇಲ್ಲಿ ಡೊಳ್ಳು ಪೂಜಾರ್ಯಾರು ಬರ್ಸಂಗಿಲ್ಲ. ಅವ್ರಿಗೆ 24 ಎಕರೆ ಎಲ್ಲರೂ ಸಂಸ್ಥಾನಕ್ಕೆ ಗುರುಗುಂಟಿ ದರ್ಬಾರ್ದಾರೆ ಕೊಟ್ಟಾರ ಅವ್ರಿಗೆ.
ಹೊಲ ಕೊಟ್ಟಾರ.
ನಮಗೆ 3 ಹೊತ್ತು ಪೂಜೆ ಮಾಡಿದಾರೆ ಸರ್. ನಾವು 3 ಹೊತ್ತು ಏನು ಮಾಡಂಗಿಲ್ಲ, 3 ಹೊತ್ತು ಪೂಜೆ ಮಾಡ್ಬೇಕು ಕಂಟಿನ್ಯೂ. ನಮಗೆ 12 ಎಕರೆ ಇದು, ಅವರಿಗೆ 12 ಎಕರೆ.
ಈಗ ಅವರು ಬಂದು ಹೋಗ್ತಾರನ್ರಿ ಗುರುಗುಂಟೆ ಸಂಸ್ಥಾನದವ್ರು?
ಬರ್ತಾರೆ ಸರ್. ಅವ್ರ ಕಾಯಿ ಬರಲ್ತಾನೆ ಇಲ್ಲಿ ತೇರು ಪಾರು ಏನು ಹೇಳಂಗಿಲ್ಲ.
ಅವ್ರು ಅಂದ್ರೆ ಅವ್ರು ಫಸ್ಟ್ ಪೂಜೆ ಅವ್ರದ್ದು ಆಗ್ಬೇಕು.
ಅವ್ರದ್ದೇ ಸರ್. ಯಾವುದೇ ದೊಡ್ಡ ಕಾರ್ಯಕ್ರಮ ಇರ್ಬೇಕಾದ್ರೆ ಪೂಜೆ ಅವ್ರ ದರ್ಬಾರ್ದಾರ ಅವ್ರದ್ದು ಕಾಯಿ ಬರ್ತದೆ.
ಹ್ಮ್ ಹ್ಮ್
ತೇರು ಎಳಿಬೇಕಾದ್ರೆ ಅವ್ರ ಕಾಯಿ ಬರ್ತದೆ. ಈ ಕಡೆ ಒಳಗೆ ಹೋಗಿ ಹೇಳಿಕೆ ಆಗ್ಬೇಕಾದ್ರೆ ಅವ್ರ ಕಾಯಿ ಬರ್ತದೆ. ಸಂಸ್ಥಾನ ಅವರು.
ಗಾಣಿಗ್ಯಾರ ತರ್ತಾರೆ.
ಇವರು ಶಿಂಪಿಗೇರ್ ಅಂತ ತರ್ತಾರೆ.
ಹಾ, ತೇರು.
ತೇರಿಗೆ ಹಗ್ಗ ಮಿಣಿ ವರ್ಷಕ್ಕೊಮ್ಮೆ ಎಳ್ಯೋದಕ್ಕೆ ಅವ್ರ ಥರ ಅವರಿಗೂ ಹೊಲ. ಇವ್ರು ಗಾಣಿಗರ ಗುಡಿಗೆ ಎಣ್ಣೆ ತಗೋ ದೀಪ 24 ತಾಸು ದೀಪ ಇರ್ತದೆ ಸರ್. ಅದು ಎಣ್ಣೆ ಅವರು ಗಾಣಿಗರ ಅಂತ ಅವ್ರು ಕೊಡಿಸ್ಬೇಕು. ಎಲ್ಲರಿಗೆ ಏನೇನು ಚಾಕ್ರಿ ಮಾಡ್ತಾರೆ ಎಲ್ಲರಿಗೆ ಆಸ್ತಿ ಕೊಟ್ಟನ್ರಿ ಸರ್ ಅವ್ರು.
ಗುರುಗುಂಟೆ ಸಂಸ್ಥಾನದವ್ರು ಇಷ್ಟಿಷ್ಟ ಅಂತ ಎಕರೆ.
ಹಾಂ, ಇಟ್ಟಿಟ್ಟು ಇಟ್ಟಿಟ್ಟು ಎಕರೆ ಇಟ್ಟಿಟ್ಟು ಅಂದ್ರೆ 12 ಎಕರೆ 20 ಎಕರೆ 6 ಎಕರೆ 4 ಜೀರ್ ಅಂತ ಹೂಗಾರುಗಳು ಅವ್ರು ಹೂವು ತಂದು ದೇವ್ರಿಗೆ ಕೊಡೋಕೆ ಇಲ್ಲಿ 6 ಎಕರೆ ಅವರಿಗೆ ಇಲ್ಲೇ ಅದು ಸರ್ ಅವರು.
ಹ್ಮ್ ಹ್ಮ್
ಮತ್ತು ಇವ್ರು ಕಬ್ಬ್ಯಾರ ಮಂದಿ ಅಂಬಿಗೇರ್ ಅಂತ ಅವ್ರು ಗುಡಿಯಾಗ ಆ ಮನ್ಯಾಗ್ಲಿದ್ದ ಈ ಮನ್ಯಾಗ ಎಣ್ಣೆ ತಂದು ಇಡ್ಬೇಕಾದ್ರೆ ಅವರಿಗೆ 12 ಎಕರೆ.
ಹ್ಮ್ ಹ್ಮ್
ಇದ್ರಂಗೆ ಒಂದು ಸಂಸ್ಥಾನ ಮಾಡಿ ಎಲ್ಲ ಅಗ್ರಿಮೆಂಟ್ ಮಾಡಿ ಇಟ್ಟಾರೆ ಸರ್. ನಾನು ನೀನು ಅನ್ನಂಗಿಲ್ಲ. ಈಗ ಇಲ್ಲಿ ಏನಂದ್ರೆ 4 ಯಾವುದೇ ಗುಡಿಯಾಗ ನೀನು ಕಾರ್ಯಕ್ರಮ ಇದ್ರು 4 ಮಂದಿ ಪೂಜಾರರು ನಿಂದಿರ್ಬೇಕು ರೀ.
ನಾಲ್ಕು ಜನ ನಿಂತ ಮೇಲೇನೆ ಗುಡಿ ಪೂಜೆ ನಡೆಯೋದು.
ಅವರು.
ಈ ಗ್ರಾಮಕ್ಕೆ ಕಕ್ಕೇರಿ ಅಂತಲೇ ಯಾಕೆ ಹೆಸರು ಬಂತು, ಅದರ ಹಿಂದಿರೋ ಐತಿಹಾಸಿಕ ಘಟನೆಗಳೇನು ಮತ್ತು ಐತಿಹಾಸಿಕ ದಾಖಲೆಗಳೇನು ಎಂಬುದರ ಬಗ್ಗೆ ಈ ಭಾಗದಲ್ಲಿ ನಾವು ನೋಡೋಣ. ಗ್ರಾಮಕ್ಕೆ ಕಕ್ಕೇರಿ ಅಂತ ಹೆಸರು ಬರ್ಲಿಕ್ಕೆ ಕಾರಣನೇ ಡೋಹರ ಕಕ್ಕಯ್ಯ. ಡೋಹರ ಶತಮಾನದಲ್ಲಿ ಏನು ಕಲ್ಯಾಣ ಕ್ರಾಂತಿ ಆಗುತ್ತಲ್ಲ, ಅಂತ ಸಂದರ್ಭದಲ್ಲಿ ಡೋಹರ ಕಕ್ಕಯ್ಯನವರ ಐಕ್ಯ ಸ್ಥಳ ಈ ಕಕ್ಕೇರಿ ಅಂತ ಹೇಳ್ತಾರೆ. ಡೋಹರ ಕಕ್ಕಯ್ಯನವರ ಈ ಏನು ಗುಡಿ ನೋಡ್ತಿದೀವಲ್ಲ ನಾವು, ಈ ಗುಡಿಯೊಳಗೆ ಕೆಲವೊಂದಿಷ್ಟು ಶಾಸನಗಳದಾವ. ಈ ಶಾಸನಗಳು ಇಲ್ಲಿರೋ ಇತಿಹಾಸನ ಎಷ್ಟು 12ನೇ ಶತಮಾನಕ್ಕೆ ತಗೊಂಡೋಗ್ತಾವ ಅಂತ ಶಾಸನ ಏನಿದೆ ಆ ಶಾಸನದಲ್ಲಿ ಅನ್ನೋದು ನಾವು ಇವಾಗ ನೋಡ್ತೀವಿ ಅಲ್ಲ. ನೀವೇನು ನೋಡ್ತಿದ್ರಲ್ಲ ಈ ಕಂಬ, ಈ ಕಂಬದಲ್ಲೇ ಕೆಳಭಾಗದಲ್ಲಿ ಶಾಸನ ಇದೆ ನೋಡಿ. ಈ ಕಡೆ ಒಂದು, ಈ ಭಾಗದಲ್ಲಿ ಮತ್ತೆ ಈ ಭಾಗದಲ್ಲಿ ಮತ್ತೆ ಆ ಕಂಬದಲ್ಲಿ ಶಾಸನ ಇದೆ. ಈ ಶಾಸನ ಏನು ಹೇಳುತ್ತೆ ಅಂದ್ರೆ, ಇದು ಕಲ್ಯಾಣ ಚಾಲುಕ್ಯ ಅರಸ ಮೂರನೇ ಸೋಮೇಶ್ವರನ ಕಾಲದ ಶಾಸನವಾಗೈತಿ. ಈ ಶಾಸನದಲ್ಲಿ ಮಲ್ಲಿದೇವರಸ ಕಕ್ಕೇರದ ಬೊಮ್ಮನಾಯಕ ಮತ್ತು ಮಾದನಾಯಕರು ರೇವೇಶ್ವರ ದೇವರ ಅಂಗಭೋಗ ಪೂಜೆ ಪುನಸ್ಕಾರಗಳಿಗೆಂದೇ ಬ್ರಹ್ಮರಾಶಿ ಪಂಡಿತರಿಗೆ ಸಾಮಾನ್ಯವಾಗಿ ಮಂಜನ್ನ ಕೋಲಲ್ಲಿ 26 ಮತ್ತರ ಭೂಮಿಯನ್ನು ದಾನ ಬಿಟ್ಟ ವಿಷಯ ತಿಳಿಸುತ್ತದೆ.
ಅಂದರೆ ಈ ಶಾಸನದಿಂದ ನಾವು ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನ ರೇವೇಶ್ವರ ದೇವಸ್ಥಾನ ಅಂತ ಈ ಶಾಸನದಲ್ಲಿ ಹೇಳ್ತಾರೆ. ಇದೇ ಶಾಸನ ಇದೇ ದೇವಸ್ಥಾನದಲ್ಲಿ ಸಿಕ್ಕಿರೋದ್ರಿಂದ ಈ ದೇವಸ್ಥಾನ ರೇವೇಶ್ವರ ಅಂತ. ಆದರೆ ಕೆಲವೊಂದಿಷ್ಟು ಜನ ಹೇಳ್ತಾರೆ 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯಲ್ಲಿ ಡೋಹರ ಕಕ್ಕಯ್ಯನವರು ಈ ಕಕ್ಕೇರಿಯಲ್ಲಿ ಬಂದು ಐಕ್ಯರಾಗ್ತಾರೆ ಅಂತ. ಬಟ್ ಆ ದೇವಸ್ಥಾನ ಎಲ್ಲಿದೆ ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಕೆಲವೊಂದಿಷ್ಟು ಜನ ಹೇಳೋ ಪ್ರಕಾರ ಇದೇ ದೋಹರ ಕಕ್ಕಯ್ಯನವರ ದೇವಸ್ಥಾನ ಅಂತ ಹೇಳ್ತಾರೆ. ಬಟ್ ಇಲ್ಲಿರೋ ಶಾಸನ ಇದು ದೋಹರ ಕಕ್ಕಯ್ಯನವರ ದೇವಸ್ಥಾನ ಅಲ್ಲ, ಇದು ರೇವೇಶ್ವರ ದೇವಸ್ಥಾನ ಅಂತ ಹೇಳುತ್ತೆ. ಬಟ್ ಮೂಲ ಗರ್ಭಗೃಹದಲ್ಲಿ ಒಂದು ಲಿಂಗ ಇದೆ ಅಷ್ಟೇ. ಮತ್ತೆ ಇದು ಅಂತರಾಳ. ಅಂತರಾಳದಿಂದ ಹೊರಗಡೆ ಬಂದರೆ ಇದು ನವರಂಗ. ನವರಂಗದಲ್ಲಿ 4 ಕಡೆ ಕಂಬಗಳದಾವ. ಈ ದೇವಸ್ಥಾನದಲ್ಲಿ ಏನಾದ್ರು ಮಳೆ ಜಾಸ್ತಿ ಆಯ್ತಂದ್ರೆ ಈ ಮಳೆ ನೀರೆಲ್ಲ ಗುಡಿಯಾಗ ಬಂದು ನಿಂತು ಬಿಡ್ತಾವ. ಈ ದೇವಸ್ಥಾನದಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂರ್ತಿಯಾಗಿ ನಿಂತಾವಂದ್ರ ಅದ್ರೊಳಗೆ ಸೊಳ್ಳೆಗಳದಾವ. ಆ ಸೊಳ್ಳೆಗಳು ಇಲ್ಲಿರೋ ಅಕ್ಕಪಕ್ಕದ ಮನೆಯವ್ರಿಗೆ ಕಡ್ದು ಮಲೇರಿಯಾ, ಡೆಂಗು ಬಂದೈತಂತ ಈಗ ಇಲ್ಲಿ ನೋಡ್ರಿ, ಈ ಎಲ್ಲ ಹುಡುಗರು ಹೇಳಕತ್ತಾವ ಬಂದ ರೋಗ ಬಂದವಂತಂದು. ಇದನ್ನ ಎಲ್ಲ ಸ್ವಚ್ಛ ಮಾಡಿ ಇಲ್ಲಿ ನೋಡ್ರಿ, ಮೇಲ್ಗಡೆ ಮಳೆ ಬಂತಂದ್ರೆ ಇದು ಎಲ್ಲ ನೀರು ದೇವಸ್ಥಾನದ ಒಳಗಡೆನೆ ಬಂದ್ಬಿಡ್ತಾವೆ. ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಆಗೇ ಇಲ್ಲ. ಬಟ್ ಪೂಜೆ ಮಾಡ್ತಾರೆ, ಆದರೆ ಈ ದೇವಸ್ಥಾನನ ಅಭಿವೃದ್ಧಿ ಮಾಡೋಕೆ ಇನ್ನೂ ಯಾರೂ ಮುಂದ್ಗಡೆ ಬರ್ತಾನೆ ಇಲ್ಲ. ಸಂಗಯ್ಯ ಮುತ್ಯ ಎಂಬ ಸಂತರೊಬ್ಬರು ಕಕ್ಕೇರಿ ಗ್ರಾಮದಲ್ಲಿ ಯಾಕೆ ನೆಲೆಸಿದ್ರು ಮತ್ತು ಅವರು ನಡೆದಂಥ ಪವಾಡಗಳು ಏನು ಎಂಬುದನ್ನು ಈ ವಿಭಾಗದಲ್ಲಿ ನೋಡೋಣ.
ಅವರು ಸಂಗಯ್ಯ ಮಠದವರು, ಮುತ್ತಣ್ಣವರು ಮಠದವರು.
ಹಾಂ ರೀ.
ಅವರು ಮೊದ್ಲಾಗ ಫಸ್ಟಿಗೆ ಅಂದ್ರೆ ಹಿರೇ ಮಠದವರು. ಅವರು ಮಠ ಸಣ್ಣ ಗುಡಿ ತಕ್ಕಾರ ಮಾಡಿದರು. ಮಾಡಿ ಆ ಕಡೆ ಆಂಧ್ರದ ಕಡೆಕ್ಲಿದ್ದು ಬಂದರು ಆ ಮುತ್ಯನವರು. ಅದು ಸಣ್ಣ ಗುಡಿ ಅದ. ಆ ಮುತ್ಯನವರು ಬಂದು ಇಲ್ಲಿ ಆ ಕಡೆ ಅವರು ಮಾತು ತಿಳಿತಿದ್ದಿಲ್ಲ, ಕತೆ ತಿಳಿತಿದ್ದಿಲ್ಲ. ಅವ್ರು ಬಂದು ಇಂಪ್ರೂವ್ ಮಾಡಿದ್ರು ಎಲ್ಲ ಒಟ್ಟು. ಇದೆಲ್ಲ ಗುಡಿ ಪಡಿ ಎಲ್ಲ ಎಲ್ಲ ಒಟ್ಟು ತೇರು ಗೀರು ಅವ್ರ ಕೈ ಮೇಲೆ ಆಗ್ಯದ ನೋಡಿ.
ಅಲ್ಲಿ ಹೊರಗಡೆ ಹಾವು ಹೊಡಿಬಾರ್ದಂತ ಹಾಕಿ ಬೋರ್ಡ್ ಹಾಕ್ಯಾರ, ಯಾಕೆ ಹೊಡಿಬಾರ್ದು ಹಾವನ್ನ?
ಯಾಕೆಂದ್ರೆ ಅವರು ಹಾಕ್ಯಾರ ನೋಡಿ. ಹೌದಾ, ದೋಷ ಆಗ್ತದ, ದೋಷ ಫಲ ಆಗ್ತದ, ಅದು ಹೊಡೆದ್ರೆ ಹಾವು ಹೊಡೆದ್ರ ಅಂತ ಅಂತಾರೆ.
ಇಲ್ಲಿಗೆ ಹಾವಿಗೆ ಏನಾರ ಸಂಬಂಧ ಐತೆ ಅಂದ್ರೆ ಈ ಗುಡಿಗೆ?
ಏನಿಲ್ಲ ರೀ, ಅವ್ರು ಬದ್ಲ್ಯಾರ ತಂದು ಹಾಕ್ಯಾರ.
ಬೇರೆಯವ್ರ ತಂದ ಹಾಕ್ಯಾರ.
ಬೇರೆ ಹಾಕ್ಯಾರ, ನಾವು ಹಾಕಿಲ್ಲ.
ಇದೆಲ್ಲ ಕಟ್ಟಿಸಿದ್ದಾರ್ರಿ ಇದು ಮೇಲ್ಗಡೆ ಹಾಕ್ಯಾರಲ್ಲ
ಆ ಮೇಲುಗಡೆ ಅವರು ರಮಮಿತ್ಯ ಅಂತ ಅವರು.
ಅವರು ಹಾಕ್ಯಾರ.
ಹಾಂ, ರಾಮ ಮುತ್ತಯ್ಯನವರು ಅವ್ರ ಕೈ ಮೇಲೆ ನೋಡಿ ಇದೆಲ್ಲ ಒಟ್ಟು ಗುಡಿ ಪಡಿ ಎಲ್ಲ ಒಟ್ಟು.
ಇವ್ರು ಯಾರು ಶರಣರು ಅಂದ್ರೆ ಸಂಗೈ ಮುತ್ತಯ್ಯನವರು?
ಹಾಂ, ಮೊದ್ಲಾಗಿ ಶರಣರು ಅವರು. ಅವರು ಮಠದವ್ರು, ಹಿರೇಮಠದವ್ರು.
ಹಿರೇಮಠದವರು.
ಹಿರೇಮಠದವ್ರು.
ಅಂದ್ರೆ ಇಲ್ಲಿ ಅವ್ರು ಅಲ್ಲ ಅವರು?
ಇಲ್ಯಾರ ಅವರು ಮೊದಲೇ ಅವರು ಇಲ್ಯಾರ. ಮನೆ ಬಿಟ್ಟು ಬಂದು ಅವರು ವಯಸ್ಸಿನಾಗ ಮನೆ ಬಿಟ್ಟು ಬಂದಾರ, ಲಗ್ನ ಎಲ್ಲ ಮುಹೂರ್ತ ಅವ್ರು ಬ್ರಹ್ಮಚಾರಿ. ಅವರು ಇದ್ದಿಗೈತಿ ಅವರು ಮನೆ ಬಿಟ್ಟು ಬಂದ ಮ್ಯಾಗ ಇಲ್ಲೇ ವಾಸ ಮಾಡ್ಯಾರ. ವಾಸ.
ಈ ಸೋಮೇಶ್ವರ ಸಂಗೈ ಮುತ್ತನ ಗುಡಿ ಇದೆಯಲ್ಲ, ಈ ಸಂಗೈ ಮುತ್ತನ ಗುಡಿ ಮೇಲ್ಗಡೆ ಒಂದು ಶಿಲ್ಪಗಳು ಕಂಡು ಬರ್ತಾವ. ಅವು ದಶಾವತಾರಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ನೋಡ್ರಿ, ನಮ್ಮ ಬಾಸ್ ಆಂಜನೇಯ ಇದ್ದಾರೆ, ಹಿಂಗೆ ಗಣೇಶ, ಪಕ್ಕದಲ್ಲಿ ಶಿವಾನಂದಿ, ಇಲ್ಲಿ ಕಂಬದ ಕೆಳಭಾಗದಲ್ಲಿ ಆನೆ, ಆ ಕಡೆನೂ ಆನೆ, ಈ ಕಡೆ ಆನೆ. ಮತ್ತು ಇಲ್ಲಿ ಮೇಲ್ಭಾಗದಲ್ಲಿ ನೋಡ್ರಿ, ಈ ಭಾಗದಲ್ಲಿ ಗರುಡ ವಿಷ್ಣುವಿನ ವಾಹನ, ಆನೆ ಲಕ್ಷ್ಮೀ ವಾಹನ, ಅಲ್ಲಿ ವರಾವತಾರ, ವಿಷ್ಣುವಿನ ದಶಾವತಾರದಲ್ಲಿ ಒಂದಾದಂಥ ವರಾವತಾರ. ಮತ್ತು ಕೆಳಭಾಗದಲ್ಲಿ ಬಂದರೆ ಹುಲಿ ಇದೆ, ಆ ಕಡೆನೂ ಹುಲಿ. ಮತ್ತು ಇಲ್ಲಿ ಮೇಲ್ಭಾಗದಲ್ಲಿ ಒಬ್ಬ ಮಹಿಳೆ ನಿಂತ್ಕೊಂಡು ಪಕ್ಷಿ ಹಿಡ್ಕೊಂಡಿದ್ದಾಳೆ. ಮತ್ತು ಈ ಕಡೆ ಇಲ್ಲಿ ನೋಡ್ರಿ ಕೂತ್ಕೊಂಡಿದ್ದಾಳೆ, ಕೂತ್ಕೊಂಡು ಪಕ್ಷಿ ಹಿಡ್ಕೊಂಡಿದ್ದಾಳೆ. ಈ ಕಡೆ ಭಾಗದಲ್ಲಿ ಶಂಖ, ಇದು ಬೇಡರ ಕಣ್ಣಪ್ಪ, ಇದು ಸಿದ್ಧಲಿಂಗ ಸ್ವಾಮಿಯವ್ರದ್ದು. ಯಾಕಂದರೆ ಇಲ್ಲಿ ಸಂಗೈ ಮುತ್ತೆಯವರು ಇದ್ದಾರಲ್ಲ, ಸಿದ್ಧಲಿಂಗ ಸ್ವಾಮಿಗಳು ಶರಣರದ್ದು. ಮತ್ತು ಈ ಕಡೆ ಶಿವ ಪಾರ್ವತಿ ಮತ್ತು ಪರಶುರಾಮ. ಹಂಗೆ ಕೆಳಭಾಗದಲ್ಲಿ ನೋಡ್ರಿ, ನಾವು ಯಾವುದೇ ದೇವಸ್ಥಾನದಲ್ಲಿ ಹೋದರೆ ಈ ಥರ ಶಿಲ್ಪಗಳನ್ನು ನೋಡೋದು ಕಾಮನ್ನು. ಬಟ್ ಈ ಶಿಲ್ಪದಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಏನಂದರೆ, ಇಲ್ಲಿ ನೋಡಿ ಮಂಗ ಇದೆ. ಮಂಗ ತೆಂಗಿನ ಮರ ಏರ್ತಿದೆ, ತೆಂಗಿನ ಮರ ಕಾಯಿ ಇದೆ, ಕಾಯಿ ಹತ್ತೋಕೆ ಹೋಗ್ತಿದೆ. ಅಂದರೆ ಮನಸ್ಸು ಎಂಬುದು ಮಂಗ್ಯ ಥರ ಏನು ಆಡ್ತಾರಲ್ಲ ಆ ಥರನೂ ಇರ್ಬೋದು ಅಂತ ಹೇಳ್ತಾರೆ. ಬಟ್ ಇದಕ್ಕೆ ವೈಜ್ಞಾನಿಕವಾಗಿ ಕೆಲವೊಂದಿಷ್ಟು ಕಾರಣ ಕೊಡ್ತಾರೆ ದೇವಸ್ಥಾನಗಳಲ್ಲಿ ಆ ಥರ ಶಿಲ್ಪಗಳು ಯಾಕಿರ್ತವೆ ಅಂತ. ಅದೇನೇ ಇರಲಿ, ಆದರೆ ಈ ದೇವಸ್ಥಾನದಲ್ಲಿ ನೀವೇನು ನೋಡ್ತಿದ್ರಲ್ಲ, ಇಷ್ಟು ಮೇಲ್ಗಡೆಯಿಂದ ಕೆಳಭಾಗದಲ್ಲಿ ಪ್ರಾಣಿಗಳ ಶಿಲ್ಪ, ಮೇಲ್ಭಾಗದಲ್ಲಿ ದಶಾವತಾರ ಮತ್ತು ಶಿವನಿಗೆ ಸಂಬಂಧಪಟ್ಟಂಥ ಶಿಲ್ಪಗಳನ್ನು ನಾವೇನು ಈ ದೇವಸ್ಥಾನದಲ್ಲಿ ನೋಡ್ತೀವಿ. ಕಕ್ಕೇರಿಯಲ್ಲಿ ನವಶಿಲಾಯುಗದ ಎರಡು ನೆಲೆಗಳು ಇದ್ದುವು ಎಂಬುದಕ್ಕೆ ಉಲ್ಲೇಖಗಳು ಸಿಗುತ್ತವೆ. ಮತ್ತು ಈ ಕಕ್ಕೇರಿಯಲ್ಲಿರುವ ದೇವಸ್ಥಾನಗಳು ಇನ್ನಷ್ಟು ಅಭಿವೃದ್ಧಿಯಾಗಿ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕಾಗಿದೆ ಮತ್ತು ಇಲ್ಲಿರುವ ದೇವಸ್ಥಾನಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.